ಇದು ಆತನು ಅಲ್ಲಿಂದ ಬಂದು ಮನೆಯಲ್ಲಿ ಕಣ್ಣೀರು ಹಾಕಿ ಹೇಳ್ಕೊಂಡಿದ್ದಾರೆ. ಅವ್ರ ಮಾವ ಇವರೆಲ್ಲ ಇಲ್ಲೇ ಇದ್ದಾರೆ, ಸಾಕ್ಷಿ. ಕಣ್ಣೀರು ಹಾಕಿದ್ದಾನೆ. ಇಂಥ ಪರಿಸ್ಥಿತಿಯಲ್ಲಿ ನಾನು ಹೇಗೆ ಅಲ್ಲಿ ಕೆಲಸ ಮಾಡಬೇಕಂತ ನನಗೆ ಗೊತ್ತಾಗ್ತಿಲ್ಲ. ಈಗ ನನಗೆ ಯಾವುದೇ ಇದು ಬೇಕಾಗಿಲ್ಲ. ಪ್ರಥಮವಾಗಿ ನೀವು ಪರಿಹಾರ ಕೊಡೋದು ನಂತರ ಮಾಡಿ. ಮೊದಲು ಈಗಾಗಲೇ ಒಂದು ಕೇಸ್ ಹಾಕಿದ್ದಾರೆ, ಏನದು ಸೆಕ್ಷನ್ ಹಾಕಿದ್ದಾರೆ. ಆ ಸೆಕ್ಷನ್ನಲ್ಲಿ ಎಫ್ ಐ ಆರ್ ಅಲ್ಲಿ ಅವರನ್ನು ಕರೆದು ವಿಚಾರಣೆ ಮಾಡಿ ಐನೂರು ರೂಪಾಯಿ ಜುಲ್ಮಾನೆ ಹಾಕ್ಬೋದಂತೆ. ಐನೂರು ರೂಪಾಯಿ ಜುಲ್ಮಾನೆ ಹಾಕೋದ ಈ ಸರ್ಕಾರ? ಅಟ್ರಾಸಿಟಿದು ಹಾಕಿದ್ದಾರೆ. ಅಟ್ರಾಸಿಟಿ ಹಾಕಿ ಎಫ್ ಐ ಆರ್ ಆದ ತಕ್ಷಣ ಇಬ್ಬರು ಅರೆಸ್ಟ್ ಆಗ್ಬೇಕಾಗಿತ್ತು. ಏನ್ ಮಾಡ್ತಾ ಇದೆ ಸರ್ಕಾರ? ಏನ್ ಮಾಡ್ತಾ ಇದೆ ಸರ್ಕಾರ? ಮಾನ್ಯ ಮುಖ್ಯಮಂತ್ರಿಗಳೇ, ಉಪಮುಖ್ಯಮಂತ್ರಿಗಳೇ, ಗೃಹ ಸಚಿವರೇ, ಗೃಹ ಸಚಿವರು ಹೇಳ್ತಾರಂತೆ ನನಗೆ ಜಾತಿ ಗೀತಿ ಬೇಕಾಗಿಲ್ಲ, ನ್ಯಾಯ ಅಷ್ಟೇ ಬೇಕು ಅಂತ. ಹೌದು, ನ್ಯಾಯಬದ್ಧವಾಗಿ ಏನ್ ಮಾಡಿದ್ದೀರಿ ನೀವು? ನ್ಯಾಯಬದ್ಧವಾಗಿ ನೀವೇನಾದ್ರೂ ಮಾಡಿದ್ದಿದ್ರೆ ಎಫ್ ಐ ಆರ್ ಹಾಕಿದ್ದ ಒಂದೇ ತಾಸಿನಲ್ಲಿ ಇಬ್ಬರನ್ನು ಕೂಡ ನೀವು ಜೈಲಿಗೆ ಕಳಿಸ್ಬೇಕಾಗಿತ್ತು, ಕೋರ್ಟ್ ಬಂದು ಹಾಜರು ಮಾಡಿಸ್ಬೇಕು ಮಾಡಬೇಕಾಗಿತ್ತು. ಮಾಡಿದ್ದೀರಾ? ಯಾರನ್ನ ರಕ್ಷಣೆ ಮಾಡ್ತಾ ಇದ್ದೀರಿ ಇಲ್ಲಿ ನೀವು? ನನಗೆ ಗೊತ್ತಿದೆ ಅವ್ರು ಎಲ್ಲಿದ್ದಾರಂತೆ. ನಿನ್ನೆ ನಿನ್ನೆ ಏನ್ ಮಾಡಿದ್ರಿ ನೀವು? ಅವರು ಏನೋ ನಾಪತ್ತೆ ಆಗ್ಬಿಟ್ಟಿದ್ದಾರೆ ಅಂತ ಪತ್ರಿಕೆಗಳಲ್ಲಿ ವರದಿ. ಎಲ್ಲಿ ನಾಪತ್ತೆ ಆಗಿದ್ರು? ಮುಖ್ಯಮಂತ್ರಿಗಳ ಜೊತೆಯಲ್ಲಿದ್ರು. ಅಲ್ಲೇ ಕುತ್ಕೊಂಡು ಒಬ್ಬ ಕೊಲೆಗಡಕರನ್ನ ಪಕ್ಕದಲ್ಲಿ ಕುಳಿಸ್ಕೊಂಡು ಆ ತುಂಬ ಗರ್ಭಿಣಿ ಹೆಣ್ಣುಮಗಳು, ಆ ತಂಗಿಗೆ ನೀವು ಅಲ್ಲಿಂದ ಸಾಂತ್ವನ ಹೇಳ್ತೀರಿ. ಪರಶುರಾಮನ್ನ ಕಳ್ಕೊಂಡ ಅವರ ತಂದೆಗೆ ನೀವು ಅವನ ಜೊತೆಯಲ್ಲಿ ಕುಳಿಸ್ಕೊಂಡು ಹೇಳ್ತಾರೆ. ಆಮೇಲೆ ಅವನು ಹೊರಗಡೆ ಬಂದು ಸ್ಟೇಟ್ಮೆಂಟ್ ಮಾಡಿದ್ದಾರೆ, ಇವತ್ತು ಪತ್ರಿಕೆಗಳಲ್ಲಿದೆ, ನೀವು ಯಾವುದಕ್ಕೂ ಹೆದರ್ಬೇಕಾಗಿಲ್ಲ, ನಾವೆಲ್ಲ ನಿಮ್ಮ ಜೊತೆಯಲ್ಲಿದ್ದೀವಿ, ನೀವೇನು ಹೆದರ್ಬೇಕಾಗಿಲ್ಲ, ನಿಮ್ಗೇನು ಆಗಲ್ಲ ಅಂತ. ಸರ್ಕಾರ ಈ ರೀತಿ ಒಂದು ಸ್ಟೇಟ್ಮೆಂಟ್ ಕೊಡೋದಾದ್ರೆ ನೀವು ಈ ಬಡ ಜನರಿಗೆ ನ್ಯಾಯ ಕೊಡ್ತೀರಾ? ನೀವು ನಿಮ್ಮಂತ ಸರ್ಕಾರ ಇರಬೇಕು. ನೀವು ನೀವು ಮಾಡ್ತಕ್ಕಂಥ ಈ ದುರಾಡಳಿತಕ್ಕೆ ಈ ಸರ್ಕಾರ ಇರಬೇಕಾ? ಮಾತೆತ್ತಿದ್ರೆ ಅಹಿಂದ ದಲಿತರಿಗೆ, ಅಲ್ಪಸಂಖ್ಯಾತರಿಗೆ, ಹಿಂದುಳಿದವರಿಗೆ ಇವ್ ಏನೋ ಅಪ್ಪನ ಮನೆ ಆಸ್ತಿ ಮಾಡ್ಕೊಂಡಿವ್ರು ಹೇಳೋದು ಮಾತ್ರ ಅಹಿಂದ. ಆದ್ರೆ ಅವರ ಮಾರಣ ಹೋಮ ಆಗ್ತಾ ಇದೆ. ನಿಮಗೆ ಜ್ಞಾನ ಇಲ್ಲ, ನೀವು ಅವ್ರಿಗೆ ರಕ್ಷಣೆ ಕೊಡೋ ಆ ಯೋಗ್ಯತೆ ಇಲ್ಲ ಅಂತಂದ್ರೆ ಯಾಕೆ ಆ ಸ್ಥಾನಗಳಲ್ಲಿ ಕೊಡ್ತಿದ್ದೀರಿ? ರಾಜೀನಾಮೆ ಬಿಸಾಕಿ ಹೋಗ್ರಿ ಆ ಕಡೆ.
ಎಷ್ಟು ನೋವಾಗ್ತದೆ. ಹೆಂಗೆ ಈ ಕುಟುಂಬ ಬೀದಿಗೆ ಬಂದಿದೆಯಲ್ಲ, ಅವ್ರನ್ನ ಯಾರು ರಕ್ಷಣೆ ಮಾಡ್ಬೇಕು ಇವತ್ತಿನ ದಿವಸ? ಎಂಟು ತಿಂಗಳ ಗರ್ಭಿಣಿಯ ಆ ತಂಗಿ, ಆ ಹೆಣ್ಣು ಮಗಳು ಹದಿನೆಂಟು ಗಂಟೆಗಳ ಕಾಲ ರಸ್ತೆಯಲ್ಲಿ ಕುಳಿತಿದ್ದಾಳೆ. ಪೋಸ್ಟ್ ಮಾರ್ಟಮ್ ಆಗಿಲ್ಲ, ಒಂದು ಎಫ್ ಐ ಆರ್ ಮಾಡಕ್ಕಾಗಿಲ್ಲ. ಒಂದು ಸಮಯ ನನ್ನ ಅಣ್ಣ ತಮ್ಮಂದಿರು, ದಲಿತ ಸಂಘಟನೆಗಳು ಮತ್ತು ಇನ್ನು ಉಳಿದಿರ್ತಕ್ಕಂಥ ಆತನ ಸ್ನೇಹಿತರುಗಳು, ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರು ಎಲ್ಲರೂ ಬೀದಿಯಲ್ಲಿ ಕುಳಿತು ಆ ರಸ್ತೆ ಬಂದ್ ಮಾಡಿದ್ರಿಂದ ಎಫ್ ಐ ಆರ್ ಆಯ್ತು. ಡಿ ಸಿಗೆ ಮತ್ತೆ ಎಸ್ ಪಿಗೆ ಯಾಕೆ ಮಾಡ್ತಾ ಇಲ್ಲ ಅಂತಂದ್ರೆ ಒತ್ತಡ ಇದೆ ಅಂತ. ಏನ್ ಒತ್ತಡ ಇತ್ತು ನಿಮಗೆ? ಜಿಲ್ಲಾ ಸಚಿವರು ಅಲ್ಲೇ ಕುಳಿತಿದ್ದಾರೆ, ಒತ್ತಡ ಏನಿತ್ತು ನಿಮ್ಗೆ ಹೇಳ್ರಿ. ಇವತ್ತು ನಾವ್ ಯಾವ ರೀತಿ ಕೇಳ್ತಿದ್ದೀವೋ ನಿಮ್ಮ ಒತ್ತಡ ಯಾರದಿಂದ ಯಾರಿಂದ ಇತ್ತೋ ಪಬ್ಲಿಕ್ ಗೊತ್ತಾಗ್ಲಿ. ಹೇಳ್ರಿ ನಿಮ್ಮ ಒತ್ತಡ ಏನಿತ್ತು ಅಂತ. ನೀವು ಒತ್ತಡದಲ್ಲಿ ಕೆಲಸ ಮಾಡಕ ಬಂದಿರೋದು? ಸರ್ಕಾರ ಒತ್ತಡದಲ್ಲಿ ಇರ್ತದ? ಹಾಗಿದ್ರೆ ಜನರ ಒತ್ತಡ ಹೆಚ್ಚಾದಾಗ ನೀವು ಎಫ್ ಐ ಆರ್ ಆಗ್ತೀರಿ. ನಾಚಿಕೆ ಆಗ್ಬೇಕು ಈ ಸರ್ಕಾರ ನಡೆಸೋರ್ಗೆ. ಮುಖ್ಯಮಂತ್ರಿಗಳು ಇಂಥವ್ರನ್ನೆಲ್ಲ ಸಹಿಸ್ಕೊಳ್ಳ ರಾಜೀನಾಮೆ ಕೊಟ್ಟು ಹೋಗ್ಬೇಕು ಅವರು. ಗೃಹ ಮಂತ್ರಿಗಳು ನಾಳೆ ಬರ್ತಾರೆ ಅಂತ ಹೇಳಿ ಇಲ್ಲ ನನಗೆ ಗೊತ್ತಾಯ್ತು. ಯಾವತ್ತು ನೀವು ಬರೋದು? ಎಲ್ಲ ಬಂದು ಏನೋ ಊರಲ್ಲಿ ಎಲ್ಲ ಬಂದು ಹೋದ್ಮೇಲೆ ಬರ್ತೀರಿ ನೀವು. ಏನ್ ಹೇಳಕ್ ಬರ್ತಾ ಇದ್ದೀರಿ ನೀವು? ನಾಳೆ ಅವ್ರು ಇಲ್ಲಿ ಬರೋ ಹೊತ್ತಿಗೆ ಆ ಎಂ ಎಲ್ ಎ ಅವರ ಮಗ ಇಬ್ರು ಅರೆಸ್ಟ್ ಆಗಿದ್ರೆ ಇಲ್ಲಿ ಬರಬೇಕು, ಇಲ್ಲ ಅಂತಂದ್ರೆ ಅವ್ರು ಬರೋದು ಬೇಡ ಇಲ್ಲಿ. ಏನಕ್ಕೆ ಬರ್ಬೇಕು ನೀವಿಲ್ಲಿ? ಏನ್ ಮಾಡಕ್ ಬರ್ತೀರಿ ನೀವಿಲ್ಲಿ? ನಿಮ್ಮ ನಿಮ್ಮ ಮಗನ್ ಪ್ರಾಣ ತಗೊಂಡೋಗ ತಗೊಂಡೋಗ್ಬಿಟ್ಟಿದ್ದೀವಿ, ನಿಮ್ ಪಾಡಿಗೆ ನಿಮ್ಮ ಮೇಲೆ ಏನೋ ತಲೆ ಕೆಡಿಸ್ಕೊಳ್ಳಿದ್ರೆ ಸುಮ್ಮನೆ ಇದ್ದು ಬಿಡು ಅಂತ ಹೇಳಕ್ ಬರ್ತೀರಾ ಅಥವಾ ನ್ಯಾಯ ಕೊಡಕ್ ಬರ್ತೀರಾ? ಪರಿಹಾರ ಅಂತಂದ್ರೆ ಏನೋ ಬಂದು ಒಂದಷ್ಟು ಕೊಟ್ಟು ನೀವು ಆಯ್ತು ಬಿಟ್ಬಿಡಿ ಅಂತ ಹೇಳೋದಲ್ಲ ಪರಿಹಾರ. ಆ ಕುಟುಂಬದ ವೇದನೆಯನ್ನು ಅರ್ಥ ಮಾಡ್ಕೊಳ್ಳಿ. ಆ ಹೆಣ್ಣು ಮಕ್ಕಳು, ಆ ಮತ್ತು ಆ ಸಣ್ಣ ಮಗುನೂ ಒಂದಿದೆ. ಅವನು ಮದುವೆ ಕರೆದಿದ್ದ ನನ್ನ, ನಾನು ಮದುವೆಗೆ ಬರಕ್ ಆಗ್ಲಿಲ್ಲ. ಕೊನೆಯಲ್ಲಿ ರಾಯಚೂರಿಗೆ ಅವನ ಮಗನ ಮೊದಲ ಮೊದಲ ಮಗ ಮಗನ ಆ ತೊಟ್ಟಲಿಗೆ ಇದಕ್ಕೆ ಇದಕ್ಕೆ ಹೋಗಿ ನಾವು ಹೋಗಿದ್ದೆ ಅವ್ರ ಮನೆಗೆ ಹೋಗಿ ಅದರಲ್ಲಿ ಪಾಲ್ಗೊಂಡು ಬಂದೆ. ನನ್ನನ್ನು ಕಂಡ್ರೆ ಪ್ರಾಣ ಬಿಟ್ಕೊಳ್ತಿದ್ದ. ತಮ್ಮನ್ ತರ ನಾನು ಅವನ್ನ ಅಂದ್ಕೊಂಡಿದ್ದೆ. ಆದ್ರೆ ಅವನಿಗೇನೋ ತೊಂದರೆ ಬಂದ್ರೆ ನಮ್ಮ ಹತ್ರ ಹೇಳ್ತಿರ್ಲಿಲ್ಲ. ಹೇಳಿದ್ ಮೊದಲೇ ಇದು ಏನಾದ್ರೂ ಹೇಳಿದ್ದಿದ್ರೆ ನಮಗೂ ಗೊತ್ತಿತ್ತು ಅದನ್ನ ಏನ್ ಮಾಡ್ಬೇಕು ಅವ್ರಿಗೆ ಅಂತ. ಆದ್ರೆ ನಮ್ಮ ಹತ್ರ ಹೇಳಲಿಲ್ಲ. ಒಂದು ಫೋನ್ ಮಾಡಿ ಆದ್ರೂ ನನ್ನ ಹತ್ರ ಹೇಳ್ಬೋದಾಗಿತ್ತು. ನೋಡಿ, ಆ ಪರಶುರಾಮನ ಹತ್ರ ಹೇಳಿದ್ದಾನೆ.
ನಮ್ಮ ಅಲ್ಲೇ ಇರೋದು ಯಾದಗಿರಿ ಪರಶುರಾಮನ ಹತ್ರ ಹೇಳಿದಾನೆ ಏನೇನಾಯ್ತು ಕಷ್ಟ ಅಂತ.
ನನ್ನ ಹತ್ರ ಹೇಳಿದ.
ಅರೆ ನಮ್ಮ ಹತ್ರ ಒಂದು ಮಾತು ಹೇಳಿದಿದ್ರೆ ಅದಕ್ಕೆ ಏನ್ ಮಾಡ್ಬೇಕಂತ ನಾವು ಮಾಡ್ತಿದ್ವಿ. ನಮ್ಗೇನ್ ಶಕ್ತಿ ಇಲ್ಲ ಅಂತಲ್ಲ, ಆದ್ರೆ ಇಂಥ ಕೆಟ್ಟತನಕ್ಕೆ ಈ ಸರ್ಕಾರ ಹೋಗ್ಬಾರ್ದಾಗಿತ್ತು. ನನಗೀಗ ಈಗ ಮೊದಲನೇದಾಗಿ ಅವರು ಇಬ್ಬರು ಅರೆಸ್ಟ್ ಆದ್ರೆ ಮಾನ್ಯ ಗೃಹ ಸಚಿವರು ಇಲ್ಲಿ ತನಕ ಬರ್ಬೋದು, ಇಲ್ಲ ಅಂತಂದ್ರೆ ಬರಬಾರ್ದು ನಾಳೆ ಅವರು.
ಬಂದ್ರೆ ನಿಮ್ದು ಎರಡು ಏನು ಸರ್? ನಾಳೆ ಬಂದ್ರೆ ನಿಮ್ದು ಏನು ನಡೆಯುತ್ತೆ?
ಆಮೇಲೆ ಏನ್ ಮಾಡ್ತೀವಿ ಅಂತ ಹೇಳ್ತೀನಿ ನಾನು, ಅದಾಗ್ಬೇಕು.